ಯಾರಾದ್ರೂ ನಕಲಿ doctors ಕಂಡ್ರೆ ನನ್ನ ಗಮನಕ್ಕೆ ತಗೊಂಬನ್ನಿ, ನಾನು ಅವ್ರಿಗೆ ಕಂಪ್ಲೀಟ್ ಆಗಿ ನಕಲಿ doctors ಕ್ಲಿನಿಕ್ ಕ್ಲೋಸ್ ಮಾಡೋದಕ್ಕೆ ನಾನು ಡಿಸೈಡ್ ಮಾಡಿದೆ.
ಹ್ಮ್.
ರಾಜ್ಯದಲ್ಲಿ ಕರ್ನಾಟಕ ನಕಲಿ ಡಾಕ್ಟರ್ ಮುಕ್ತ ಕರ್ನಾಟಕ ಮಾಡೋದಕ್ಕೆ ನಾನು ಪಣ ತೊಟ್ಟಿದ್ದೀನಿ, ಅದಕ್ಕೆ ಕಂಪ್ಲೇಂಟ್ಸ್ ಕೊಟ್ಟಿದ್ದೀನಿ. ನಾನು ನಕಲಿ ಪೊಲೀಸರನ್ನ ಕಡಿಮೆ ನೋಡಿದೀನಿ, ನಕಲಿ ವಕೀಲರನ್ನ ತುಂಬಾ ಕಡಿಮೆ ನೋಡಿದೀನಿ.
ಹ್ಮ್. ಸರಿ.
ತುಂಬಾ ಅವ್ಯಾಹತವಾಗಿ ನಕಲಿ ವೈದ್ಯರು ಗಲ್ಲಿ ಗಲ್ಲಿಯಲ್ಲಿ ಸಿಗ್ತಾರೆ.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಗುಲ್ಬರ್ಗ ಅಂತ ಹೋದ್ರೆ, ಬಿಜಾಪುರ ಊರು ಅಂತ ಹೋದ್ರೆ, ಬೆಂಗಳೂರು ಸಿಟಿಯಲ್ಲೇ ಸಾಕಷ್ಟು ನಕಲಿ ವೈದ್ಯರಿದ್ದಾರೆ.
ಓಕೆ. ಓಕೆ. ಹ್ಮ್ ಹ್ಮ್.
ದಿನಾಂಕ ಇಪ್ಪತ್ತು ಮೂರು ಎರಡ್ ಸಾವಿರದ ಇಪ್ಪತ್ತೈದು ಗುರುವಾರ ದಿನ ಬೆಳಗ್ಗೆ ಹತ್ತುವರೆಗೆ ಜಿಲ್ಲಾ ಆರೋಗ್ಯಾಧಿಕಾರಿ ರವೀಂದ್ರ ಮೇಟಿ ಅವರಿಗೆ ನಾನು ಹೋಗಿ ಒಂದು ಕಂಪ್ಲೇಂಟ್ ನ ಕೊಡ್ತೀನಿ, ಈ ತರದ ಈ ತರ ಸಾಕಷ್ಟು ನಕಲಿ ವೈದ್ಯರಿದ್ದಾರೆ, ಅದ್ರ ಬಗ್ಗೆ ಕ್ರಮ ಕೈಗೊಳ್ಳಿ ಅಂತ.
ಹ್ಮ್. ಹ್ಮ್ ಹ್ಮ್. ಹ್ಮ್. ಓಕೆ.
ಅದಕ್ಕೆ ಅವರು ಆಯ್ತು ಅಂತ ಪಾಪ ಒಳ್ಳೆ ಜಿಲ್ಲಾ ಆರೋಗ್ಯಾಧಿಕಾರಿ ಆಗೋದ್ರಿಂದ ನನಗೆ ತಕ್ಷಣಕ್ಕೆ ಸ್ಪಂದಿಸ್ತಾರೆ, ಹೇಳ್ತಾರೆ ನಾನು ಏನ್ ಕೆಲಸ ಮಾಡ್ಬೇಕು ಅದ್ ಮಾಡ್ತೀನಿ ಅಂತ ಹೇಳ್ತಾರೆ.
ಹ್ಮ್ ಹ್ಮ್. ಹ್ಮ್ ಹ್ಮ್.
ಇವತ್ತು ಕಂಪ್ಲೇಂಟ್ ಕೊಟ್ಟಿದ್ದೀನಿ. ಮತ್ತೆ ಇನ್ನೊಂದು ಆಶ್ಚರ್ಯ ಏನಂದ್ರೆ, ಎಷ್ಟನ್ನ ಮಾಡಿದ್ದಾರೆ ಇನ್ನೂ ನನಗೆ ದಾಖಲೆ ಕೊಟ್ಟಿಲ್ಲ, ಅವ್ರು ದಾಖಲೆ ಕೊಡ್ಬೇಕು ಎಷ್ಟು ಜನನ.
ಹ್ಮ್. ಹ್ಮ್.
ಈಗ ನಮ್ಮ health and family welfare department commissioner ಅವರು ಒಂದು ಆದೇಶ ಮಾಡ್ತಾರೆ, ನಕಲಿ ವೈದ್ಯರ ಬಗ್ಗೆ ವರದಿ ಕೊಡಿ ತಕ್ಷಣಕ್ಕೇನೆ, ನಕಲಿ ವೈದ್ಯರ ಸಂಖ್ಯೆ ಎಷ್ಟು, ಅವ್ರ ಮೇಲೆ ಆಕ್ಷನ್ ತಗೋದಿದ್ರೆ action list, F I R ಮಾಡಿದ್ರೆ ಎಫ್ I R, ಇದನ್ನೆಲ್ಲ ಮಾಹಿತಿ ಕೊಡಿ ಅಂತ ಕಮಿಷನರ್ ಒಂದು ಆದೇಶ ಮಾಡ್ತಾರೆ.
ಹ್ಮ್. ಹ್ಮ್ ಹ್ಮ್. ಓಕೆ. hmm. ಹ್ಮ್ ಹ್ಮ್.
ಯಾಕೆ ಮಾಡ್ತಾರೆ ಅಂದ್ರೆ, ನಮ್ಮ ಶಾಸಕರು ಎಂ ಎಲ್ ಎ ಎಂ ಪಿಗಳು ವಿಧಾನಸಭೆಯಲ್ಲಿ ಕಲಾಪದಲ್ಲಿ ಪ್ರಶ್ನೆ ಕೇಳ್ತಾರೆ, ನಕಲಿ ವೈದ್ಯರ ಮುಕ್ತ ಕರ್ನಾಟಕ ಆಗೋದು ಯಾವಾಗ ಅಂತ.
ಹ್ಮ್. ಹ್ಮ್ ಹ್ಮ್. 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 ಓಕೆ.
ಆ ಕಾರಣಕ್ಕಾಗಿ ಒಂದು ಸರ್ಕ್ಯುಲರ್ ಹೊರಡಿಸ್ತಾರೆ. ಆ ಸರ್ಕ್ಯುಲರ್ ನನ್ನ ಹತ್ರನೂ ಇದೆ, ಅದನ್ನ ಕೊಡ್ತೀನಿ.
ಹ್ಮ್.
ಬಟ್ ಈಗ ಏನಾಗಿದೆ ಅಂದ್ರೆ, ನಕಲಿ ವೈದ್ಯರನ್ನ ಅವ್ರು ಆಯ್ತು, ಎಂ ಎಲ್ ಎಗಳು ಹೇಳಿದ್ರು, ವಿಧಾನಸಭೆಯಲ್ಲಿ ಕಲಾಪ ಡಿಸ್ಕಷನ್ ಆಯ್ತು, ಆಯುಕ್ತರು ಡಿಸಿಷನ್ ಮಾಡಿದ್ರು.
ಹ್ಮ್. ಹ್ಮ್. ಹ್ಮ್.
ಗ್ರೌಂಡ್ ರಿಯಾಲಿಟಿಯಲ್ಲಿ ಯಾವ ನಕಲಿ ವೈದ್ಯರನ್ನ ಮುಚ್ಚಿಸ್ಲೇ ಇಲ್ಲ.
ಹ್ಮ್ ಹ್ಮ್.
ನಾನೇನೋ ಈಗ ನೋಡ್ರಿ, ನನ್ಗೇನ್ ಟಿ ಎ ಕೊಡುತ್ತಾ, ಡಿ ಎ ಕೊಡ್ತಾರ, ಪಿ ಎಫ್ ಕೊಡ್ತಾರ, ಸಂಬಳಕ್ಕಿದೀನ, ನಾನೇ ಕಂಪ್ಲೇಂಟ್ ಕೊಡ್ಬೇಕ್ರಿ?
ಹ್ಮ್. ಹ್ಮ್. ಹ್ಮ್ ಹ್ಮ್ ಹ್ಮ್.
ಅವ್ರ ಅಧಿಕಾರಿಯಾಗಿ ಕೆಲಸ ಮಾಡಕ್ಕಾಗಲ್ವ ಅವನ್ಗೆ?
ನಿಜ.
ನನ್ ಕೆಲ್ಸ ಏನು, ಒಬ್ಬ ವೈದ್ಯನಾಗಿ ನನ್ ಕೆಲಸ ನಾನು ಮಾಡ್ತಾ ಇದ್ದೀನಿ, ಒಬ್ಬ ಹೋರಾಟಗಾರನಾಗಿ ನನ್ ಕಣ್ಣಿಗೆ ಕಂಡದ್ದನ್ನ ಕಳ್ಳನ ಕಳ್ಳ, ಸುಳ್ಳನ ಸುಳ್ಳ, ಭ್ರಷ್ಟನ ಭ್ರಷ್ಟ ಅಂತ ಹೇಳೋ ತಾಕತ್ತಿದೆ.
ಹ್ಮ್. ಹ್ಮ್.
ನಾವ್ ಹೇಳ್ತಾ ಇದೀವಿ, ಮಾಹಿತಿ ಕೊಡ್ತಾ ಇದೀವಿ.
ಮಾಹಿತಿ ಕೊಡ್ತಾ ಇದ್ದಾರೆ. ಹ್ಮ್.
ಮಾಹಿತಿ ಕೊಟ್ಟ ಮೇಲೆ ತಕ್ಷಣಕ್ಕೆ ಆಕ್ಷನ್ ಮಾಡ್ಬೇಕಾಗಿರೋದು ಜಿಲ್ಲಾ ಆರೋಗ್ಯಾಧಿಕಾರಿ ಆಗಿರ್ಲಿ, ಡಿ ಎಚ್ ಒ ಆಗಿರ್ಲಿ, ಡಿ ಒ ಆಗಿರ್ಲಿ, ಯಾವ್ದಾದ್ರು ಬೋರ್ಡ್ ಇದ್ರೆ ರಿಜಿಸ್ಟರ್ ಆಗಿದ್ರೆ ಅವ್ರ ಕರ್ತವ್ಯ.
ಹ್ಮ್. ಹ್ಮ್. ಹ್ಮ್ ಹ್ಮ್. ಹ್ಮ್.
ನಾನು ಹೇಳಿದ್ದೀನಿ, ಕರ್ತವ್ಯನ ಮಾಡಿ, ನ್ಯಾಯಯುತವಾಗಿ ಮಾಡಿ.
ಸರಿ. ಹ್ಮ್ ಹ್ಮ್. ಹ್ಮ್.
Because ನಾವು ಒಳ್ಳೆಯವ್ರಿಗೆ ಒಳ್ಳೆಯವನು, ಕೆಟ್ಟವ್ರಿಗೆ ಕೆಟ್ಟವನು.
ಹ್ಮ್.
ಕಾನೂನು ಪಾಲನೆ ಮಾಡ್ರಪ್ಪ, ನಿಮ್ ಸರ್ಕಾರ ಸಂಬಳ ಕೊಡ್ತಾ ಇದೆ, ಸರ್ಕಾರಿ ನೌಕರು ನೀವು, ಸರ್ಕಾರಿ ಸೇವೆ ದೇವರ ಕೆಲಸ ಅಂತ ನಮ್ಮ ವಿಧಾನಸಭೆಯಲ್ಲೇ ಬರೆದಿದ್ದಾರೆ.
ಹ್ಮ್ ಹ್ಮ್. ಹೌದು.
ಹಂಗಂದ್ರೆ ಅರ್ಥ ದೇವರೇ ಬಂದು ಕೆಲಸ ಮಾಡ್ಲಿ ಅಂತ ಏನಾದ್ರು ಮಾಡ್ತಾ ಇದಾರ ನಮ್ಮ ಎಂ ಎಲ್ ಎಗಳು, ಎಂ ಪಿಗಳು?
ಹ್ಮ್ ಹ್ಮ್.
ಅದೇ ಸ್ಥಿತಿ ಆಗಿದೆ.
ಹ್ಮ್.
ಯಾರು ಕೇಳೋರಿಲ್ಲ, ಹೇಳೋರಿಲ್ಲ ಅಂತ ಆಗ್ತಾ ಇದೆ.
ಹ್ಮ್.
ನಮ್ಮಂತವ್ರು ಕೇಳೋರು ಇರೋದಕ್ಕೇನೆ ಸಾಕಷ್ಟು ಜನ ಭ್ರಷ್ಟನ್ನ ಜೈಲಿಗೆ ಕಳ್ಸಿದ್ವಿ, ಸಾಕಷ್ಟು ಜನ ಮೇಲೆ ಕೇಸ್ ಹಾಕಿದ್ದೀನಿ, ಲೋಕಾಯುಕ್ತದಲ್ಲಿ ಕೇಸ್ ನಡೀತಾ ಇದಾವೆ, ಡಿಪಾರ್ಟ್ಮೆಂಟ್ ಅಲ್ಲಿ ಎನ್ಕ್ವೈರಿ ಆಗ್ತಾ ಇದಾವೆ.
ಹ್ಮ್ ಹ್ಮ್. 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 ಹ್ಮ್ ಹ್ಮ್.
ಕೆಲವು ಕಡು ಭ್ರಷ್ಟರನ್ನ ಶಿಕ್ಷಿ ಜೈಲಿಗೂ ಕಳ್ಸಿದ್ವಿ, ಲಾಕ್ ಮಾಡಿ ಕಳ್ಸಿದ್ವಿ.
ಹ್ಮ್ ಹ್ಮ್ ಹ್ಮ್.
ಯಾಕಂದ್ರೆ ಅವ್ರಿಗೆ ಹೊಟ್ಟೆ ಉರಿದೆ, ಬಹಳ ಜನ ನಮ್ಮ ಮೇಲೆ ಶತ್ರುಗಳು ಇದ್ದಾರೆ.
ಶತ್ರುಗಳು ಉಟ್ಕೊಂಡ್ಬಿಡ್ತಾರೆ ಸಹಜವಾಗಿ.
ಆದ್ರೆ ಆದ್ರೆ ನಮ್ಮ ಲೆವೆಲ್ಗೆ ಶತ್ರು ಇಲ್ಲ.
ಹ್ಮ್ ಹ್ಮ್.
ಶತ್ರುತ್ವ ಅಂದ್ರೆ ನಮ್ಗೆ ನಿದ್ರೆ ಬರಬಾರ್ದು ಅಂತ ಶತ್ರು ಯಾವನಾದ್ರು ಇದ್ರೆ ಬರ್ರಪ್ಪ ಅಂತ ಕೇಳ್ತಾ ಇದೀವಿ.
ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್.
ನಮ್ಗೆ ಭಯ ಆಗ್ಬೇಕು, ಬದುಕಕ್ಕೆ ಹಿಂಜರಿಕೆ ಆಗ್ಬೇಕು ಅಲ್ವಾ, ಊರ್ ಬಿಟ್ಟು ಹೋಗ್ಬೇಕು.
ಹ್ಮ್. ಹ್ಮ್.
ಈ ತರದ ಶತ್ರುಗಳು ಹುಟ್ಕೊಳ್ರಪ್ಪ ಅಂತ ನಾನು ಕೇಳ್ತಾ ಇದ್ದೀನಿ. ಕೆಲವರು ಅಂತಾರೆ ತುಂಬಾ ಅಹಂದಿಂದ ಮಾತಾಡ್ತಿರಲ್ಲ ಅಂತಾರೆ.
ಹ್ಮ್.
ಅಹಂದಿಂದ ಅಲ್ಲ ರೀ, ಈ ಸಮಾಜನ ಜನರನ್ನ ಶೋಷಣೆ ನೋಡಿ ನನ್ಗೆ ತಾಳಕ್ಕಾಗದೆ, ನಿಮ್ಮ ಕಷ್ಟ ನೋಡಕ್ಕಾಗದೆ ನಾನು ಮಾತಾಡ್ತಾರಂತದ್ದು.
ಹ್ಮ್. ಹ್ಮ್. ಹ್ಮ್ ಹ್ಮ್ ಹ್ಮ್.
ನನಗೆ ಯಾವ್ದು ಇಲ್ಲ, ನಾನು ಬಾಯ್ ಮೂಲತಃ ಶ್ರೀಮಂತ ವ್ಯಕ್ತಿ, ನಾವು ಹುಟ್ಟತಾನೆ ಶ್ರೀಮಂತರಿರುವಂತದ್ದು, ನನ್ಗೆ ಯಾವ್ದು ಅವಶ್ಯಕತೆ ಇಲ್ಲ.
ಹ್ಮ್.
ಬಟ್ ನಿಜವಾಗ್ಲೂ ಜನರ ಸಮಸ್ಯೆ ನೋಡಿದಾಗ ಕಣ್ಣಲ್ಲಿ ನೀರ್ ಬರುತ್ತೆ, ಬ್ಲಡ್ ಬಾಯ್ಲ್ ಆಗುತ್ತೆ.
ಹ್ಮ್.
ಈ ಕಾರಣಕ್ಕಾಗಿ ನಾನು ಸ್ವಲ್ಪ ಕಟುವಾಗಿ ಜನರಿಗೆ ಹೇಳ್ತೀನಿ, ಅರ್ಥ ಟ್ರಿಗರ್ ಆಗ್ತೀನಿ.
ಟ್ರಿಗರ್ ಟ್ರಿಗರ್ ಆಗ್ತೀರಿ.
Because ನನಗೆ ಅದನ್ನ ಆಗಲ್ಲ. ನನಗೆ ನಾನು ಆಗದೆ ಇರೋದನ್ನ ನಾನು ನಾಟಕ ಮಾಡ್ಕೊಂಡು ಬದುಕೋದಕ್ಕೆ ಬಂದಿಲ್ಲ. ಬದುಕೋದಾದ್ರೆ ಮೂರ್ ದಿನ ಬದುಕ್ಬೇಕು ಹುಲಿ ತರ, ಇಲ್ದೇ ಸುಮ್ನೆ ಇರ್ಬೇಕು ಅಂತ ವಿಚಾರದಿಂದ ಬಂದಿದ್ದೀನಿ. ಹಾಗಾಗಿ ಯಾರು ನಮ್ಗೆ ಇದುವರೆಗೆ ಶತ್ರುಗಳಂದ್ರೆ ಸುಮ್ನೆ ಬಗಳ ನಾಯಿಗಳು ಇದಾವೆ, ಬಗಳ್ತಾನೆ ಇರ್ತವೆ. ನನ್ಗೆ ಬಗಳಿದಷ್ಟೇ ನನ್ಗೆ ಖುಷಿ. ಯಾಕಂದ್ರೆ ಒಂದು ಪ್ರಚಾರ ವಿಚಾರಕ್ಕೆ ಪ್ರಚಾರ ಸಿಗ್ಲಿ ಅಂತ ಕೆಲವರು ಪ್ರಚಾರಕ್ಕಾಗಿ ಮಾತಾಡ್ತೀಯ ಅಂತಾರೆ.
ಮಾತಾಡ್ತಾರೆ. ಹಾ ಹಾ
ಸಿ, ನಾವು ಪ್ರಚಾರಕ್ಕಾಗಿ ವಿಚಾರ ಇದೆ, ಅದಕ್ಕೆ ಪ್ರಚಾರ ಸಿಗ್ಲಿ ಬಿಡು, ನೀನೇನೋ ಮಾಡೋದ್ ಕಟ್ಟೆ ಹಾಕಲ್ಲ, ತಲುಪಬೇಕಲ್ಲ.
ನಿಜ. ಹ್ಮ್. ಜನಗಳಿಗೆ ಜನಗಳಿಗೆ ತಲುಪಬೇಕು, ಒಂದು ಒಳ್ಳೆ ವಿಚಾರ ಜನಗಳಿಗೆ ತಲುಪಬೇಕು.
ಹಾ, ಕಟುತನ ವಾಸ್ತವನ ನಮ್ಗೆ ಥ್ರೆಟ್ ಇದ್ರು ತೊಂದ್ರೆ ಇದ್ರು ಹೇಳ್ತೀವಿದ್ವಲ್ಲ, ಹೇಳಿದ್ದೇನೆ ಕೇಳಿಸ್ಕೊಳ್ಳಿ.
ಹ್ಮ್ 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 ಹ್ಮ್
ಅದ್ ನನ್ಗೆ ನನಗೋಸ್ಕರ ಏನಾದ್ರೂ ಲಾಭ ಇದೆಯಾ ಇದರಲ್ಲಿ?
ಏನಿದೆ? ಹಾ.
ಹಿತಾಸಕ್ತಿ ಇದೆಯಾ? ನೆಮ್ಮದಿಯಾಗಿರೋವನ್ನ ಇದನ್ನ ಯಾಕೆ ಮಾಡ್ತಾ ಇದ್ದೀನಿ ಅಂದ್ರೆ ನಿಮ್ಗೋಸ್ಕರ, ನಿಮ್ ಒಳ್ಳೇದಕ್ಕೋಸ್ಕರ. ನೀವೆಲ್ಲರೂ ಪ್ರಶ್ನೆ ಮಾಡಿ, ಯಾರಾದ್ರೂ ನಕಲಿ doctors ಕಂಡ್ರೆ ನನ್ ಗಮನಕ್ಕೆ ತಗೊಂಬನ್ನಿ.
ಹ್ಮ್ ಹ್ಮ್
ನಾನು ಅವ್ರಿಗೆ ಕಂಪ್ಲೀಟ್ ಆಗಿ ನಕಲಿ doctors ಕ್ಲಿನಿಕ್ ಕ್ಲೋಸ್ ಮಾಡೋದಕ್ಕೆ ನಾನು ಡಿಸೈಡ್ ಮಾಡಿದ್ದೀನಿ.
ಹ್ಮ್
ರಾಜ್ಯದಲ್ಲಿ ಕರ್ನಾಟಕ ನಕಲಿ ನಕಲಿ ಡಾಕ್ಟರ್ ಮುಕ್ತ ಕರ್ನಾಟಕ ಮಾಡೋದಕ್ಕೆ ನಾನು ಪಣ ತೊಟ್ಟಿದ್ದೀನಿ, ಅದಕ್ಕೆ ಕಂಪ್ಲೇಂಟ್ಸ್ ಕೊಟ್ಟಿದ್ದೀನಿ, ಎಲ್ಲ ದಾಖಲೆಗಳಿದಾವೆ.
ಓಕೆ.
ಇನ್ನೊಂದು ದುರಾದೃಷ್ಟ ಏನಂದ್ರೆ, ಈ ನಕಲಿ ಡಾಕ್ಟರ್ಗೆ ನಕಲಿ ಡಿಗ್ರಿ ಸರ್ಟಿಫಿಕೇಟ್ ಕೊಡುವಂತ ಅದೊಂದಿದೆ, ಕರ್ನಾಟಕ ಆಯುಷ್ ಬೋರ್ಡ್ ಅಂತ, ಕೆ ವಿ ಪಿ ಬೋರ್ಡ್ ಅಂತಿದೆ.
ಹ್ಮ್ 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 ದಂಧೆ.
ಅವ್ರು ಇಲ್ಲಿ ನನ್ನ ಹತ್ರ ಇದೆ.
ಓಕೆ.
ವಿಚಿತ್ರ ಏನಂದ್ರೆ, the Karnataka Ayurvedic Unani Practitioners Board, K V P board ಅಂತಾರೆ.
ಹ್ಮ್ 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 ಹ್ಮ್
ಏನಂದ್ರೆ ಇಲ್ಲಿ ಮೂರ್ ಲಕ್ಷಕ್ಕೆ ಐದ್ ಲಕ್ಷಕ್ಕೆ ಡಿಗ್ರಿ ಸರ್ಟಿಫಿಕೇಟ್ ಮಾರಾಟ ಮಾಡಿದ್ರು ಹಿಂದೆ.
ಓಹೋ ಓಕೆ.
ಎಫ್ I R ಬೇರೆ ಆಗಿತ್ತು, ಕೆಲವರು ಜೈಲ್ಗೂ ಹೋಗಿದ್ರು.
ಹ್ಮ್ ಹ್ಮ್
ಅದಕ್ಕಾಗಿ ಕಂಪ್ಲೀಟ್ ಆಗಿ ಇವ್ರನ್ನ ಬಟಾ ಬೈಲ್ ಮಾಡ್ತಾ ಇದ್ದೀನಿ, ಇನ್ನಷ್ಟು ದಾಖಲೆಗಳನ್ನು ಕಲೆಕ್ಟ್ ಮಾಡ್ತಾ ಇದ್ದೀನಿ. ಹಾಗಾಗಿ ನಾವ್ ಹೇಳೋ ಯಾವ ಅಧಿಕಾರಿ ವಿರುದ್ಧ ಅಲ್ಲ, ಯಾವ ಅಧಿಕಾರಿ ಪರನೂ ಅಲ್ಲ.
ಓಕೆ. ಹ್ಮ್
ಕಾನೂನು, ನ್ಯಾಯ, ನೀತಿ, ಧರ್ಮ ಕೆಲಸ ಮಾಡ್ರಪ್ಪ.
ಹ್ಮ್
ಅದ್ ಮಾಡದೇ ಇದ್ರೆ ಕಾನೂನು ಪಾಠ ಕಲ್ಸೋದಕ್ಕೆ ನಮ್ಗೆ ಗೊತ್ತಿದೆ.
ಹ್ಮ್
ಎಂ ಎಲ್ ಎ ಎಂ ಪಿಗಳನ್ನ ಕಡು ಭ್ರಷ್ಟ ಎಂ ಎಲ್ ಎ ಎಂ ಪಿಗಳನ್ನ ಬಿಟ್ಟಿಲ್ಲ.
ಹ್ಮ್ ಹ್ಮ್
ಆರೋಗ್ಯ ಅಧಿಕಾರಿ ಆಗಿರ್ಲಿ, ಇನ್ಯಾವುದೇ ಅಧಿಕಾರಿ ಆಗ್ಲಿ, ನ್ಯಾಯಯುತವಾಗಿ ಸಂಬಳಕ್ಕೆ ತಕ್ಕಂತೆ ಕೆಲಸ ಮಾಡ್ರಪ್ಪ ಅಂತ ನಾವ್ ಹೇಳ್ತಾ ಇದ್ವಿ. ಹಾಗಾಗಿ ಮುಂದಿನ ದಿನಗಳಲ್ಲಿ ಕಂಪ್ಲೀಟ್ ಆಗಿ ನಿಮ್ಗೆ ಮಾಹಿತಿ ಕೊಡ್ತೀನಿ. ಪ್ರೆಸ್ ಮೀಟ್ ಮಾಡ್ತಾ ಇದ್ದೀನಿ ಪ್ರೆಸ್ ಕ್ಲಬ್ ಅಲ್ಲಿ. ಎಷ್ಟು ಜನ ನಕಲಿ ವೈದ್ಯರಿದ್ದಾರೆ, ಅವ್ರ ಮೇಲೆ ಆಕ್ಷನ್ ಏನಾಯ್ತು, ಎಷ್ಟು ಜನಕ್ಕೆ ಫೇಕ್ ಡಿಗ್ರಿ ಸರ್ಟಿಫಿಕೇಟ್ ಕೊಟ್ಟಿದ್ದಾರೆ, ಅದನ್ನ ರಿವೋಕ್ ಮಾಡ್ಕೊಂಡ್ರ, ಅವ್ರು ಎಫ್ ಐ ಆರ್ ಮಾಡಿದ್ರ, ಅವ್ರು ಜೈಲಿಗೆ ಕಳಿಸಿದ್ರ, ಫೈನಲ್ ಏನಾಯ್ತು ಔಟ್ಕಮ್ ಅನ್ನೋದು ಬೇಕಾಗಿದೆ. ಹಾಗಾಗಿ ಅದ್ರ ವಿರುದ್ಧ ಹೋರಾಟ ಮಾಡ್ತಾ ಇದ್ದೀನಿ. ಸದ್ಯದಲ್ಲೇ ಸಂಪೂರ್ಣ ಮಾಹಿತಿ ಬಿಡುಗಡೆ ಮಾಡ್ತೀನಿ.
ಸರ್ ಆಯ್ತು, ಈ ಈ ನಕಲಿ ವೈದ್ಯರನ್ನ ಕಂಡು ಹಿಡಿಯೋದು ಹೇಗೆ?
Easy sir.
ಹ್ಮ್
ಒಬ್ಬ ಡಾಕ್ಟರ್ ಆಗಿರೋನು ನಕಲಿ ವೈದ್ಯ ಅನ್ನೋದಕ್ಕೆ ಅವ್ನು Karnataka private medical establishment board ಅಂತ ಒಂದು ಬೋರ್ಡ್ ಮಾಡಿದ್ದಾರೆ.
ಹ್ಮ್
ಎಲ್ರು ಅಲ್ಲಿ ನೋಂದಾಯಿತುಕೊಳ್ಬೇಕು.
ಹ್ಮ್ ಹ್ಮ್
ಯಾರು ಒರಿಜಿನಲ್ doctors ಆಗಿರೋಂಥದ್ದು ಅವ್ರದ್ದೊಂದು ಲೈಸೆನ್ಸ್ ಕೊಡ್ತಾರೆ, K P M A licence ಅಂತ. ಆ ಲೈಸೆನ್ಸ್ ಇರೋರೆಲ್ಲ ಅಸಲಿ doctors. ಯಾರಿಗೆ ಲೈಸೆನ್ಸ್ ಇಲ್ಲೋ ಅವ್ರು ನಕಲಿ doctors.
ಹ್ಮ್
ಬಹಳ ಜನ ಏನ್ಬಿಡ್ತಾರೆ, ನಕಲಿ doctors ನ ಒಳ್ಳೆ ಚೆನ್ನಾಗಿರೋ ಡ್ರೆಸ್ ಹಾಕೊಂಡು, ವೈಟ್ ಕೋಟ್ ಹಾಕೊಂಡು, ಸ್ಟೆತ್ ಹಾಕೊಂಡು, ಡೌಟ್ ಬರುವಾರ್ದಂತ ಒಳ್ಳೆ ಸುಳ್ಳು ಸುಳ್ಳು ಮಾತಾಡ್ಕೊಂಡು ಜನರನ್ನ ಯಾಮಾರ್ಸೋದ್ ಮಾಡ್ತಾ ಇರ್ತಾರೆ.
ಡೌಟ್ ಬರಬಾರ್ದು ಅಂತ. ಹ್ಮ್ ಹ್ಮ್
ನೀವು ಎಲ್ಲರೂ ಪ್ರಶ್ನೆ ಮಾಡ್ಬೇಕು, ಡಾಕ್ಟ್ರೇ ನಿಮ್ದೇನ್ ಕ್ವಾಲಿಫಿಕೇಶನ್, ನಿಮ್ ಕೆ ಪಿ ಎಂ ಲೈಸೆನ್ಸ್ ಇದೆಯಾ, ಇಲ್ಲ ಅಂದ್ರೆ ಜಿಲ್ಲಾ ಆರೋಗ್ಯಾಧಿಕಾರಿ ಅಂತ ಇರ್ತಾರೆ, ಅವ್ರ ಗಮನಕ್ಕೆ ತರುವಂತದ್ದು.
ಹ್ಮ್ ಹ್ಮ್
ಇಲ್ಲದ್ರೆ ನಮ್ಮ ಗಮನಕ್ಕೆ ತಗೊಂಬನ್ನಿ. ಜಿಲ್ಲಾ ಆರೋಗ್ಯಾಧಿಕಾರಿ ಕೆಲವರು ಅವರೇ ಡೀಲ್ ಮಾಡ್ಕೊಂಡ್ಬಿಡ್ತಾರೆ, ಬಕ್ರಾ ಪಿಕಿಂಗ್ ಅಂತ. ಯಾವನ ಮಾಹಿತಿ ಕೊಟ್ಬಿಟ್ರೆ ಅವ್ನ ಜೊತೆ ಹೋಗಿ ಸುಲಿಗೆ ಮಾಡ್ಕೊಂಡು ಅಡ್ಜಸ್ಟ್ ಮಾಡುವಂತ ಜಿಲ್ಲಾ ಆರೋಗ್ಯಾಧಿಕಾರಿಗಳನ್ನ ನಾನು ಸಾಕಷ್ಟು ನೋಡಿದ್ದೀನಿ.
ಹ್ಮ್.
ಹಾಗಾಗಿ ಅದ್ರದಲ್ಲ, ನಮ್ಮ ಗಮನಕ್ಕೆ ತಗೊಂಬನ್ನಿ. ನಕಲಿ ವೈದ್ಯರ ಬಗ್ಗೆ ನಿಮ್ಗೆ ಮಾಹಿತಿ ಇದ್ರೆ ಅಥವಾ ಅವ್ರ ಫೋಟೋ ವಿಡಿಯೋ ನಾನು ಕಳಿಸ್ಕೊಟ್ರೆ ನಾನು ಅಸ್ಲಿನೋ ನಕಲಿ ಅಂತ ಹೇಳ್ತೀನಿ. ಒಬ್ಬ ಡಾಕ್ಟರ್ಗೆ ಒಂದು ರಿಜಿಸ್ಟ್ರೇಷನ್ ಇರುತ್ತೆ, ನಿಮ್ಗೆ ವಕೀಲರಿಗೆ ಹೇಗೆ ಸನ್ನದ್ದು ಅಂತ ಇರುತ್ತೋ ಅದೇ ತರ ಡಾಕ್ಟರ್ಗೆ ಒಂದು ರಿಜಿಸ್ಟ್ರೇಷನ್ ನಂಬರ್ ಇರುತ್ತೆ. ಆ ರಿಜಿಸ್ಟ್ರೇಷನ್ ನಂಬರ್ ಇರಬೇಕು, K P M A licence ಇರಬೇಕು, ನ್ಯಾಷನಲ್ ಬೋರ್ಡ್ ರಿಜಿಸ್ಟರ್ ಬೋರ್ಡ್ ಅಲ್ಲಿ ನಂಬರ್ ಇರಬೇಕು.
ಹ್ಮ್.
ಇದೆಲ್ಲ ಇದೆ ಪ್ರೊಸೀಜರ್ಸ್ ಅನ್ನ. ನೀವು ಪ್ರಶ್ನೆ ಮಾಡಿ ಅವ್ರನ್ನ, ಅವಾಗ ಗೊತ್ತಾಗತ್ತೆ. ಗೊತ್ತಾದ ತಕ್ಷಣ ಅಲ್ಲೇ ತಾಲೂಕಾ ಜ- ಆರೋಗ್ಯಾಧಿಕಾರಿ ಅಥವಾ ಜಿಲ್ಲಾ ಆರೋಗ್ಯಾಧಿಕಾರಿಗೆ ಗಮನಕ್ಕೆ ತಗೊಂಬನ್ನಿ. ನಿಮ್ಗೆ ಅದನ್ನ ಪ್ರೊಸೀಜರ್ ಫಾಲೋ ಮಾಡಕ್ಕಾಗಿಲ್ಲ, ಜಸ್ಟ್ ನನ್ಗೆ ವಾಟ್ಸ್ಆಪ್ ಮಾಡಿ, ಅವ್ರು ಯಾರಿದ್ದಾರೆ, ಇಂಥದ್ದಿದೆ, ಇಂಥ ಫೋಟೋ ಇದೆ, ಇಂಥಲ್ಲಿ ಇದಾರೆ ಅಂದ್ರೆ ನಾನು ಮಾಹಿತಿ ತೆಗೆದು ಇಡೀ ರಾಜ್ಯಾದ್ಯಂತ ಮಾಡ್ತಾ ಇದ್ವಿ. ಸಾಕಷ್ಟು ಜನ ನಮ್ ಜೊತೆ ವಾಲಂಟಿಯರ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ, ಸಾಕಷ್ಟು ಜನ ಇನ್ಫಾರ್ಮೇಶನ್ ಕೊಡ್ತಾ ಇದ್ದಾರೆ.
ಹ್ಮ್, ಹ್ಮ್.
ಹಾಗಾಗಿ ನಕಲಿ ವೈದ್ಯರು ಇರೋದ್ರಿಂದ ಜೀವನ ಸಾಕಷ್ಟು ಹೋಗಿದಾವೆ.
ಹ್ಮ್ ಹ್ಮ್.
ಈ ಕ್ವಾಲಿಫೈಡ್ ಡಾಕ್ಟರ್ಗೂ ನಕಲಿ ವೈದ್ಯರಿಗೂ ಡಿಫರೆನ್ಸ್ ಏನೇ ಇದ್ದಾಗ ಅವ್ನಿಗೆ ಏನ್ ಗೊತ್ತಿರುತ್ತೆ?
ಹ್ಮ್. ಹೌದು.
ಅನಾಟಮಿ ಅಂದ್ರೆ ಏನ್ ಗೊತ್ತಿಲ್ಲ, ಫಿಸಿಯಾಲಜಿ ಅಂದ್ರೆ ಏನ್ ಗೊತ್ತಿಲ್ಲ, ಫಾರ್ಮಕಾಲಜಿ ಅಂದ್ರೆ ಏನ್ ಗೊತ್ತಿಲ್ಲ, ಡ್ರಗ್ ಸೈಡ್ ಎಫೆಕ್ಟ್ಸ್ ಗೊತ್ತಿಲ್ಲ, ಡ್ರಗ್ ರಿಯಾಕ್ಷನ್ಸ್ ಗೊತ್ತಿಲ್ಲ, ಏನೋ ಗೊತ್ತಿಲ್ಲದಿರೋರು ಡಾಕ್ಟರ್ ಹತ್ರ ಕೆಲಸ ಮಾಡುವಂಥದ್ದು ಬಹಳ ಜನ ಸುಲಿಗೆ ಮಾಡ್ತಾ ಇದ್ದಾರೆ, ಸಾಕಷ್ಟು ಜನ ಸತ್ ಹೋಗಿದ್ದಾರೆ.
ಹ್ಮ್ ಹ್ಮ್.
ಹಾಗಾಗಿ ಅಲ್ಲಲ್ಲಿ ಅಲ್ಲಲ್ಲಿಗೆ ಸೆಟಲ್ಮೆಂಟ್ ಆಗಿ ಹೋಗ್ತಾ ಇದ್ದಾವೆ.
ಹ್ಮ್.
ಈ ಬಾರಿ ನಾವು ನಿರ್ಧಾರ ಮಾಡಿದ್ವಿ, ಕನಿಷ್ಠ ಆದ್ರೂ ಈ ವರ್ಷ ಇಪ್ಪತ್ತೈದು ಎರಡ್ ಸಾವಿರದ ಇಪ್ಪತ್ತೈದರವರೆಗೆ ಫುಲ್ ಟೈಮ್ ನಕಲಿ ಡಾಕ್ಟರ್ನ ಹುಡುಕಿ ಜೈಲಿಗೆ ಕಳಿಸಿ ಸಮಾಜದಲ್ಲಿ ಮಾನಹರಣ ಆಗ್ಬೇಕು ಅವ್ರನ್ನ. ಇನ್ನೊಂದ್ ಸಾರಿ ವೈದ್ಯ ಅಂತ ಹೇಳ್ಕೊಳ್ಳೇಬಾರ್ದು. ಆ ರೀತಿ ಸಮಾಜದಲ್ಲಿ ಅವ್ರನ್ನ ಆ, ಆ ರೀತಿ ಅವ್ರನ್ನ ಮಾಡ್ಬೇಕಾದ ಅನಿವಾರ್ಯತೆ ಇದೆ.
Okay sir.
ನಾನು ಎರಡು ಬಾರಿ ಎಂ ಎಲ್ ಎಗೆ ನಿಂತ್ಕೊಂಡಿದ್ದೀನಿ, ಜನರು ನೋಡಿದೀನಿ.
ಹ್ಮ್. ಹ್ಮ್.
ಜ- ಅಲ್ಲಿನ ಎಲೆಕ್ಷನ್ ಅಲ್ಲಿ ನಡೆಯುವಂತದ್ದು ಕುಕ್ಕರು, ನಿಕ್ಕರು, ಲಿಕ್ಕರು, ಈ ಮೂರ್ ಬಿಟ್ರೆ ಇನ್ನೇನು ನಡೆಯಲ್ಲ.
ಹ್ಮ್. ಹ್ಮ್ ಹ್ಮ್.
ಅಣ್ಣನ್ಗೆ ಜೈ, ಅವ್ರ ಅಮ್ಮನ್ಗೆ ಜೈ ಅನ್ಕೊಂಡು ಓಡಾಡೋಂಥದ್ದು ಬಟ್ಟಂಗಿಗಳು, ಚಮಚಗಳು, ಚೇಲಗಳು ಇರೋದ್ರಿಂದ ರಾಜಕೀಯ ಬಹಳ ಕಷ್ಟದಿದೆ.
ಹ್ಮ್. ಹ್ಮ್ ಹ್ಮ್. ಹ್ಮ್ ಹ್ಮ್.
ಕೋಟಿ ಕೋಟಿ ದುಡ್ಡು ಜನ ಎಲ್ಲಾ ನಿರ್ಧಾರ ಮಾಡ್ಬಿಟ್ರೆ ಈ ದುಡ್ಡು ಕುಕ್ಕರು ನಿಕ್ಕರ್ನ ಅವ್ರ ಮೂತಿಗೆ ಬಿಸಾಕಿ ನಮ್ಮಂತವ್ನ ಏನಾದ್ರು ಗೆಲ್ಸಿದ್ರೆ, ನಾನು ಈ ಈ ರಾಜ್ಯದ ಎಂ ಎಲ್ ಎ ಆಗಿ ಆರೋಗ್ಯ ಮಂತ್ರಿ ಆದ್ರೆ ಕಂಪ್ಲೀಟ್ ಆರೋಗ್ಯ ಕ್ಷೇತ್ರನ ಬದಲಾಯಿಸೋದಕ್ಕೆ ನನಗ್ ಗೊತ್ತಿದೆ.
ಹ್ಮ್ ಹ್ಮ್. ಹ್ಮ್.
Because ಯಾಕಂದ್ರೆ ಒಬ್ಬ ಡಾಕ್ಟರ್ ಆಗಿ ಒಬ್ಬ ಡಾಕ್ಟರ್ ಕ್ವಾಲಿಫಿಕೇಶನ್ ಏನು, ಅವನು ಅವನ ರೂಲ್ಸ್ ಏನು, ಅವನ ರೆಸ್ಪಾನ್ಸಿಬಿಲಿಟೀಸ್ ಏನು, ಒಬ್ಬ ಡಾಕ್ಟರ್ ನಡ್ಕೋಬೇಕಾಗಿದ್ ನನಗ್ ಗೊತ್ತಿದೆ.
ಹ್ಮ್. ಹ್ಮ್. ಹ್ಮ್ ಹ್ಮ್.
ಎಲ್ಲ ಸ್ಲಮ್ ಅಲ್ಲಿ ಇರೋರೆಲ್ಲ ಆರೋಗ್ಯ ಮಂತ್ರಿಗಳಾಗ್ಬಿಟ್ಟಿದ್ರು ಕೆಲವು ಸರಿ ಹಿಂದೆ.
ಹ್ಮ್ ಹ್ಮ್ ಹ್ಮ್.
ಅವನಿಗೆ ಏನೋ ಬರಲ್ಲ, ಜ್ಞಾನ ಇಲ್ಲ, ಅಯೋಗ್ಯರೆಲ್ಲ ಆರೋಗ್ಯ ಮಂತ್ರಿ ಆದ್ರೆ ಅವ್ನಿಗೆ ಏನ್ ಜ್ಞಾನ ಇರುತ್ತೆ ರೀ?
ಸುಲಿಗೆ ಮಾಡೋದ್ ಮಾತ್ರ ಕಲ್ತಿರ್ತಾರೆ.
ಅದ್ರ ಕರ್ತಿರ್ತಾರೆ. ಒಬ್ಬ ಇದ್ದ, ಒಬ್ಬ ಎಂ ಎಲ್ ಎ ಹೇಳ್ತಾ ಇದ್ದ, ನನ್ಗೆ ಗೊತ್ತಿರೋರ್, ಹಿಂಗೆ ಪೇಜ್ ಅನ್ಸೋನ್ ಅಂತ ಹಿಂಗೆ ಉಗುಳು ಹಚ್ಬಿಟ್ಟು ಈ ಪೇಜ್ಗೆ ಎಷ್ಟು ದುಡ್ಡು ಬೇಕಂತಿದ್ದಂತೆ ಅವನು.
ಹಾ ಹಾ. ಹಾ ಹಾ ಹಾ.
ಒಂದ್ ಪೇಜು ಹತ್ತು ಸಾವಿರ, ಎರಡ್ ಪೇಜ್ ಇಪ್ಪತ್ ಸಾವಿರ.
ನೋಡ್ಬೇಕು ಅಂದ್ರೆ. ಹ್ಮ್
ಅವನಿಗೆ ಏನ್ ಫೈಲ್ ಅಂತಾನೆ ಗೊತ್ತಿಲ್ಲ. ಅದು ಅದು ಭ್ರಷ್ಟಾಚಾರ ವಿರುದ್ಧ ಫೈಲ್ ಅಲ್ಲ, ಜನರಿಗೆ ಮಾಡಕ್ಕಿರುವಂತ ಪ್ರೋಗ್ರಾಮ್ ಪ್ರಾಜೆಕ್ಟ್ ಅದು. ಅವ್ನ್ ಗೊತ್ತೇ ಇಲ್ಲ, ಎಲ್ಲಾ ಫೈಲ್ಗಳು ದುಡ್ಡು ಬರುತ್ತೆ ಅಂದ್ಬಿಟ್ಟು ಎಂ ಎಲ್ ಎ ಹೇಳ್ತಾ ಇದ್ದಂತೆ. ಇಂಥ ಅಯೋಗ್ಯ ಎಂ ಎಲ್ ಎಗಳು ಇದ್ರು.
ಹ್ಮ್.
ದುರಾದೃಷ್ಟ. ನಾನೇ ಯಾಕೆ ಹೇಳ್ತಾ ಇದ್ದೆ, ನಾನೇ ಯಾಕೆ ಆರೋಗ್ಯ ಮಂತ್ರಿ ಆಗ್ಬೇಕಂದ್ರೆ ನನ್ನಂತವನು ಲರ್ನೆಡ್, ಎಜುಕೇಟೆಡ್ ಆಗಿರೋನು, ಧೈರ್ಯವಂತ, ಬುದ್ಧಿವಂತ, ಬದಲಾವಣೆ ಬಯಸ್ಬೇಕಂತಿರೋಂತಾನೆ ಆಗ್ಬೇಕಾಗಿರೋಂಥದ್ದು.
ಹ್ಮ್. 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 ಹ್ಮ್ ಹ್ಮ್.
ಆವಾಗ ನಮ್ಮ ದೇಶದಲ್ಲಿ ಹೆಲ್ತ್ ಕೇರ್ಗೆ only one point two percent ನಾವು ಜಿ ಡಿ ಪಿಗೆ ಹೆಲ್ತ್ ಕೇರ್ ಸ್ಪೆಂಡ್ ಮಾಡ್ತಾ ಇದೀವಿ. Minimum three percent of our G D P ಸ್ಪೆಂಡ್ ಮಾಡ್ಬೇಕಾದ್ರೆ ಹೆಲ್ತ್ ಕೇರ್ ಅದ್ ಮಾಡ್ತಾ ಇಲ್ಲ, ದುರಾದೃಷ್ಟ.
ಹ್ಮ್
ಆಲ್ಮೋಸ್ಟ್ ನಮ್ಮ ಆರೋಗ್ಯ ಕ್ಷೇತ್ರದಲ್ಲಿ ಐವತ್ ಪರ್ಸೆಂಟ್ ಎಲ್ಲ ಗುಳುಮೆ ಆಗ್ತಾರಂತದ್ದು.
ಹ್ಮ್ ಹ್ಮ್
ಸುಮ್ನೆ ಈಗ ಹೇಳಿದಂಗೆ ಡಾಂಕಿ ವರ್ಕ್ ಅಂತ, ಸುಮ್ನೆ ಆಫೀಷಿಯಲ್ ವರ್ಕ್, ಇದು ಪ್ರಾಜೆಕ್ಟ್ ಆಯ್ತು, ಅದು ಆಯ್ತು, ಇದು ಆಯ್ತು ಅಂತ ಬರೀ ಒಂದು ಸ್ಕೀಮ್ ಮಾಡಿ ಒಂದು ಸ್ಕ್ಯಾಮ್ ಮಾಡೋದಕ್ಕಿರೋದೇ ಸ್ಕೀಮ್ಸ್ಗಳು.
ಹಾ, ಸ್ಕ್ಯಾಮ್ಗೋಸ್ಕರನೇ ಸ್ಕೀಮ್ಗಳು ಇರುವಂತದ್ದು.
ಹಾಗಾಗಿ ಹಾ ಹಾಗಾಗಿ ದುರಾದೃಷ್ಟ.
ಹ್ಮ್ ಹ್ಮ್
ಇದನ್ನ ಬದಲಾಯಿಸ್ಬೇಕಾದ್ರೆ ನಿಮ್ಗೆ ಯಾರಿಗಾದ್ರೂ ಆರೋಗ್ಯ ಕ್ಷೇತ್ರದಲ್ಲಿ ಇಂಥ ಆರೋಗ್ಯ ಅಧಿಕಾರಿ, ಇಂಥ ಆಫೀಸರು, ಇಂಥ ಇವನು ಎಂ ಎಲ್ ಎಗೆ ಸಂಬಂಧ ಇದ್ದಾನೆ, ಮಿನಿಸ್ಟರ್ ಪರಿಚಯ ಇದ್ದಾನೆ, ಅವನು ನೆಂಟ ಇದ್ದಾನೆ, ಎಂತವನೇ ಆಗಿರ್ಲಿ, ಮಾಹಿತಿ ದಾಖಲೆಗಳನ್ನ ನಮಗ್ ಕೊಡಿ, ಅವನನ್ನ ಬೆತ್ತಲೆ ಮಾಡಿಸ್ತೀವಿ ಸಮಾಜದ ಮುಂದೆ. ಬೆತ್ತಲೆ ಅಂದ್ರೆ ಅವ್ನ ಬಟ್ಟೆ ಬಿಚ್ಚಿ ಬೆತ್ತಲೆ ಮಾಡಲ್ಲ, ಕಾನೂನುಬದ್ಧವಾಗಿ ನ್ಯಾಯಾಲಯದಲ್ಲಿ ಲೋಕಾಯುಕ್ತದಲ್ಲಿ ಕೇಸ್ ಹಾಕಿ ಬೆತ್ತಲೆ ಮಾಡಿ ಸರ್ವಿಸ್ ಇಂದ ಅವ್ನ ಕಳಿಸ್ತೀವಿ.
ಹ್ಮ್ ಸರ್, ಈಗ ಸಾಕಷ್ಟು ಜನ ನಿಮಗೆ ನೀವು ತಿಳಿದಷ್ಟು ಮಟ್ಟಿಗೆ ಸಾಕಷ್ಟು ಜನ ಗೊತ್ತಿಲ್ಲ, ಅಷ್ಟೊಂದು ಆ, ಒಂದು ಧೈರ್ಯನೂ ಕೂಡ ಇಲ್ಲ ಸಾಮಾನ್ಯ ಜನಗಳಿಗೆ.
ಇಲ್ಲ, ಹೌದು,
ಆ, ನೀವು ಯಾರಾದ್ರೂ ಈ ತರದ ಒಂದು ಘಟನೆಗಳು, ಅನ್ಯಾಯ ಅಕ್ರಮಗಳು ಆ, ವೈದ್ಯಕೀಯ ಕ್ಷೇತ್ರದಲ್ಲಿ ನಡೆದ್ರೆ ಆ, ನಿಮ್ಮ ಗಮನಕ್ಕೆ ತಂದ್ರೆ ತಾವು?
ಖಂಡಿತವಾಗ್ಲೂ ನನ್ನ ಗಮನಕ್ಕೆ ದಾಖಲೆ ಸಮೇತ ತರಬೇಕು. ಬಹಳ ಜನ ಹೇಳ್ತಾರೆ, ಸರ್ ಅವ್ನ್ ಸರಿ ಇಲ್ಲ, ಅವ್ನು ದುಡ್ಡು ತಿಂತಾನೆ. ಸ್ವಾಮಿ, ನಾವು ದುಡ್ಡು ತಿಂತಾ ಇದ್ದಾನಂತ ಎಲ್ರಿಗೂ ಗೊತ್ತಿರುವಂತದ್ದು.
ಹ್ಮ್
ದುಡ್ಡು ತಿನ್ನೋದಂತ ಆಡಿಯೋ, ವಿಡಿಯೋ, ಫೋಟೋಗ್ರಾಫಿ ಏನಾದ್ರೂ ದಾಖಲೆ ತಂದ್ಕೊಡಿ. ದಾಖಲೆ ಇರೋರು ಪ್ರಾಮಾಣಿಕವಾಗಿರೋಂಥವ್ರು. ಕೆಲವರು ಇನ್ನೊಬ್ಬರನ್ನ ಸಸ್ಪೆಂಡ್ ಮಾಡಿಸೋದಕ್ಕೆ ನನ್ನ ಕೇಳ್ತಾರೆ, ಅವನಿಗೆ ಅವನಿಗೆ ಏನೋ ವೈಷಮ್ಯ ಇರುತ್ತೆ, ಆ ದ್ವೇಷದಿಂದ ಇವನನ್ನ ಸಸ್ಪೆಂಡ್ ಮಾಡಿಸಿ ಅಂತ ಬರ್ತಾರೆ.
ಹ್ಮ್ ಹ್ಮ್
ಅಂತವ್ರೆಲ್ಲ ಬರ್ಬೇಡಿ ನಮ್ಮ ಸುತ್ತಮುತ್ತ. ನ್ಯಾಯಯುತವಾಗಿ ಪ್ರಾಮಾಣಿಕವಾಗಿ ನಿಮಗೆ ನಿಮಗೂ ಪ್ರಶ್ನೆ ಮಾಡತ್ತೆ, ನಿಮ್ಮ ನಿಮ್ಗೆ ಎಷ್ಟು ಲೆವೆಲ್ ಆಗುತ್ತೆ ನೀವು ಮಾಡಿ. ಕೆಲವರಿಗೆ ದಾಖಲೆ ನನಗೆ ಬೇಕಾಗಿರೋಂಥದ್ದು ಡಾಕ್ಯುಮೆಂಟ್ಸ್ ಕೊಟ್ರೆ ನಾನು ಖಂಡಿತವಾಗ್ಲು ಎಂತವನೇ ಆಗಿದ್ರು ಅವನನ್ನ ಬಟಾ ಬಯಲ್ಗಳು ನನ್ನ ಕರ್ತವ್ಯ, ನಾನು ಮಾಡ್ತೀನಿ. ಆದ್ರೆ ನೀವು ಪ್ರಾಮಾಣಿಕವಾಗಿರ್ಬೇಕು, ದುರುದ್ದೇಶ ಇರಬಾರ್ದು. ಅಪ್ರಾಮಾಣಿಕರಿಗಿರೋ ನನ್ನನ್ನು ಸಂಪರ್ಕ ಮಾಡಬೇಡಿ.
ಹ್ಮ್
ಪ್ರಾಮಾಣಿಕರು ದಾಖಲೆ, ವಿಡಿಯೋ, ಆಡಿಯೋ ಮತ್ತೆ ಡಾಕ್ಯುಮೆಂಟ್ಸು ಅಥವಾ ಏನಾದ್ರೂ ಕೊಟ್ರೆ ನಾನು ಅವ್ರ ಲೋಕಾಯುಕ್ತದಲ್ಲಿ ಕೇಸ್ ಫೈಲ್ ಮಾಡ್ತೀನಿ, ಇಲ್ಲಾಂದ್ರೆ ಹೈಕೋರ್ಟ್ ಅಲ್ಲಿ ರಿಟ್ ಹಾಕ್ತಿವಿ.
ಡಾಕ್ಯುಮೆಂಟ್ರಿ ಎವಿಡೆನ್ಸ್.
ಸಾಕಷ್ಟು ಜನ ವಕೀಲರ ಸಹವಾಸ ಇದೆ, ಸಾಕಷ್ಟು ಜನ ಸಾಮಾಜಿಕ ಹಿತಾಸಕ್ತಿ ಇದೆ, ಸಾಕಷ್ಟು ಜನ ಟೀಮ್ ಇದೆ. ನಾವು ಟೀಮ್ ಮುಖಾಂತರ ಕೆಲಸ ಮಾಡ್ತಾ ಇದೀವಿ. ಹಾಗಾಗಿ ಧೈರ್ಯದಿಂದ ನನ್ನ ವಾಟ್ಸಪ್ಗೆ ಅವ್ರು ಮೆಸೇಜ್ ಮಾಡ್ಬೋದು.
ತಮ್ಮ ನಂಬರ್ ಹೇಳಲಿಕ್ಕಾಗತ್ತಾ?
ನನ್ನ number six three six three eight three two four nine one.
Okay
ಇನ್ನೊಂದ್ಸಾರಿ ಹೇಳ್ತೀನಿ, six three six three eight three two four nine one. ನನ್ನ ನಂಬರ್ಗೆ ಕಾಲ್ ಮಾಡಬೇಡಿ. ನಿಮ್ಗೆ ಏನಾದ್ರೂ ಸಂಬಂಧಪಟ್ಟದಿದ್ರೆ ಟೆಕ್ಸ್ಟ್ ಮಾಡಿ, ಇಲ್ಲ ಆಡಿಯೋ ಮೆಸೇಜ್ ಮಾಡಿ, ನಾನೇ ಕಾಲ್ ಮಾಡ್ತೀನಿ. ನೀವು ದಾಖಲೆಗಳಿದ್ರೆ ವಾಟ್ಸಪ್ ಮಾಡಿ. ಮತ್ತೆ ನಿಮ್ಮ ದಾಖಲೆಗಳು ಇದ್ದು ಸರ್ ನಮ್ಮ ಹೆಸರು ಹೇಳ್ಬೇಡಿ ಅಂದ್ರೂ ನಾನು ಹೆಸರನ್ನ ಗೌಪ್ಯವಾಗಿ ಇಡ್ತೀನಿ. ಆದ್ರೆ ದಾಖಲೆಗಳನ್ನ ಕಡಾಖಂಡಿತವಾಗಿ ಕ್ಲೀನ್ ಆಗಿರೋದನ್ನ ಕಳಿಸ್ಬೇಕು, ಅಥವಾ ಫ್ಯಾಬ್ರಿಕೇಟೆಡ್ ಡಾಕ್ಯುಮೆಂಟ್ಸ್ ಕಳಿಸುವಂಥದ್ದು ಇಂಥದ್ದು ಯಾವ್ದು ಮಾಡ್ಬೋದು. ಆ ಕಾರಣಕ್ಕಾಗಿ ತಾವು ನೀವು ಏನಾದ್ರೂ ಮಾಹಿತಿಗಳನ್ನ ಕಳಿಸ್ಕೊಟ್ರೆ ನಾವು ಅದ್ರ ಮೇಲೆ ಕಾನೂನು ಕ್ರಮ ಜರುಗಿಸೋದಕ್ಕೆ ನಮ್ಮ ಪ್ರಯತ್ನಗಳನ್ನ ನಾವು ಮಾಡ್ತೀವಿ.
ಓಕೆ ಸರ್, ತುಂಬಾ ಧನ್ಯವಾದಗಳು sir.
Thank you sir, ನಮಸ್ಕಾರ.